Hey everyone, welcome back to my channel. ನನ್ನ channel first time ನೋಕ್ರೆ please subscribe ಅವರು. ಇನ್ನು ನಿಂಗೆ ನಂಗೆ ಎವ್ಡು ಸ್ಟೇ ಐತಿಂತು ಚಂತ ಹೈದರಾಬಾದ್ರ farmhouse video ಇಟ್ರು. ಇದು ಜಂಡು farmhouse ಉಂಡು, ಒಂದು ಅಲಾಮ್ farmhouse, ಪಿನ್ನೊಂದು MM farmhouse. ನಂಗೆ ಫಸ್ಟ್ ಪೋಯೋ farmhouse Alam farmhouse. ಇದು ನಂಗೆ ಹೈದರಾಬಾದ್ಗೆ ರೀಚ್ ಆಂಬೊಮ್ಮೆ ಚೊಮ್ಮೆ ಲೇಟ್ ಆಯ್ರು, 2.5 ಗಂಟೆ 3 ಗಂಟೆ ಅಂದ ಮಾಯಿರು. ಹಂಗೆ ಡೈರೆಕ್ಟ್ ನಂಗೆ ಫಸ್ಟ್ ಔಡೆಗೆ ಪೋಯಿರು. ಇದು ನಂಗೆ ಒರೇ ನೈಟ್ ಸ್ಟೇ ಐತಿಂದು. ಪಿತ್ತಿಯಾಂಡ ನಂಗೆ ವೆಕೇಟ್ ಐತು ಇನ್ನೊರು farmhouse ಪೋಯಿರು. ಈ farmhouse ನಲ್ಲ ಎಂತು ಅಲಾಮ್ farmhouse. ಇದು ಬೆಲ್ಲೆ ಉಂಡು, ಉಡ ಸ್ವಿಮ್ಮಿಂಗ್ ಪೂಲ್ ಉಂಡು, ಪಿನ್ನ ಮಕ್ಕ ಕಲಿಕೋಗು ಉಂಡು, ಉಳ್ಗತ್ತು ನಾಲ್ ಬೆಡ್ರೂಮ್ ಉಂಡು, ಪಿನ್ನ ಹಾಲ್ ಉಂಡು, ಎಲ್ಲ ನಲ್ಲ ಇಂತು ಚಂದ ಇಂತು. ನಾಲ್ ಬೆಡ್ರೂಮ್, ಕೀಲು ஒரு ಬೆಡ್ರೂಮ್, ಪಿನ್ನ ಮೇಲ್ ಜಂಡು ಬೆಡ್ರೂಮು. ಜಂಡು ನೈಟ್ ನಂಗೆ MM farmhouse ಸ್ಟೇ ಆಯಿರು. ಇದು ಹಂಗನೆ ಹೈದರಾಬಾದ್ ಶಂಷಾಬಾದ್ಲಿನ್ನದು. ಫಸ್ಟ್ ಕಿಟ್ರ ನಂಗೆ MM farmhouse, ತೆಲ್ಲ ಮುನ್ನಲ್ಲಿ ಪೋಯಿಂಗ್ ಅಲಾಮ್ farmhouse ಕಿಟ್ರು. ನೋಕರ ಇಪ್ಪ ಇದು ನಂಗೆ ಉಳ್ಗ ಎಂಟ್ರಿ ಆಯದು. ಉಡ ಹಾಲ್, ಪಿನ್ನ ಹಾಲ್ ಅತ್ತಂಜ ಸೋಫಾ ಎಲ್ಲ ಬೆಚ್ಚಿರಾರು. ಇದು ಕೀಲ ಬೆಡ್ರೂಮು. ಪಿನ್ನ ನಂಗೆ ಮೇಲು ಪೋಯಂಗೆ ಆಯ್ತು. ಇದು ನಂಗೆ ಪರ್ತುಲು ಸೈಡುಲು ಸ್ವಿಮ್ಮಿಂಗ್ ಪೂಲು, ಸೈಡಲ್ಲಿ ಡೋರ್ ಇಟ್ಟದುಂಡು ಸ್ವಿಮ್ಮಿಂಗ್ ಪೂಲು. ಉಡ ಸ್ವಿಮ್ಮಿಂಗ್ ಪೂಲ್ ಕಲಿಕ, ಪಿನ್ನ ಪರ್ತುಲು ಮಕ್ಕಗ್ ಸ್ಪೇಸ್ ಉಂಡು ಕಲಿಕೋಗು. ಇಪ್ಪ ಡೈರೆಕ್ಟ್ ಸ್ಟೇರ್ ಕೇಸಲ್ ಮೇಲ್ ಪೋಗು. ಉಡ ಜಂಡು ಬೆಡ್ರೂಮು, ಹಾಲ್, ಪಿನ್ನ ಕಿಚನ್ ಎಲ್ಲ ಒಟ್ಟಿಗುಲ್ಲು. ಅದು ನಂಗೆ ಡೈರೆಕ್ಟ್ ಪರ್ತುಲು ಡೋರ್ ಕ್ಲೋಸ್ ಹಾಕೋಗ ಅವರು. ಪಿನ್ನ ಇನ್ನೊರು ರೂಮು ಪರ್ತುಲು. ಇದು ನೋಕೋರು ஒரு ಹಾಲ್ ಅಂಜ ಸೋಫಾ ಎಲ್ಲ ಬೆಚ್ಚಿರಾರು. ಇದಕ್ಕೆ TV ಉಂಡು, ಪಿನ್ನ ಕಿಚನ್ ಉಂಡು, ಪಿನ್ನ ಜಂಡು ಬೆಡ್ರೂಮ್. ಇದು ನಂಗೆ ಜಂಡು ಬೆಡ್ರೂಮ್ ಒಟ್ಟಿಗುಲ್ಲು ಹಾಲ್. ಇದು ನಂಗೆ ಪರ್ತುಲು ಇಂಗನೆ ಡೋರ್ ಇಡೋಗ ಅವರು. ಇದು ಮೇಲ ಫಸ್ಟ್ ಬೆಡ್ರೂಮು, ಪಿನ್ನೊರು ಬೆಡ್ರೂಮು ಮುಟ್ಟತ್ಲೆ ಉಂಡು. ಜಂಡು ಬೆಡ್ರೂಮ್ ಇಟ್ಟತ್ತು ನಂಗೆ ಕ್ಲೋಸ್ ಹಾಕೋಗ ಅವರು ಡೋರು, ಮೈನ್ ಡೋರು. ಪಿನ್ನ ಒಂದು ಪರ್ತುಲುಲ್ಲ ಮೇಲದ್ಲು ಪರ್ತುಲುಂಡು ಹಾಲ್. ಇಪ್ಪ ನೋಕರು ಇದು ಜಂಡಮತ್ತ ಬೆಡ್ರೂಮು. ನಲ್ಲ ಇಂತು ಚಂದ ಇಂತು, ನಾಲ್ ಬೆಡ್ರೂಮ್ ಐತು. ನಂಗೆ ಬೆಲ್ಯ ಫ್ಯಾಮಿಲಿಗೆಲ್ಲ ಚೊಮ್ಮೆ ಸುಧಾರಿಕ, ಚೊಮ್ಮೆ ಸ್ಪೇಸು ಉಂಡು, ಸೋಫಾ ಉಂಡು, ಎಲ್ಲ ಉಂಡು. ಪಿನ್ನ ನಂಡು ನಿಂಕ್ vlog ಎಲ್ಲ ಇಷ್ಟ ಹಿಂಗೆ ಲೈಕ್ ಎಲ್ಲ ಹಾಕೋರು. ಇದು ಇಪ್ಪ ನಂಗೆ ಇನ್ನೊರು ಬೆಡ್ರೂಮ್, ಟೋಟಲ್ ನಾಲ್ ಬೆಡ್ರೂಮ್ ರೂಮ್ ಇದು. ಇದೊಂದು ಪರ್ತುಲುಲ್ಲ ಬೆಡ್ರೂಮು. ಕೀಲು ಒಂದು ಮೇಲು ಮೂರು ಬೆಡ್ರೂಮ್ ಉಂಡು. ಇಂಜಮೆ ಪರ್ತುಲು ಬಾಲ್ಕನಿ ಉಂಡು. ನಂಗೆ ಪರ್ತರ ವ್ಯೂ ಎಲ್ಲ ಕಾಂಡು, ಅವಡ ಮಕ್ಕ ಕಲಿಕಿರ್ದುಂ ಕಾಂಡು, ಪಿನ್ನ ಗಾರ್ಡನ್ ಹಾಕಿದೆಲ್ಲ ಚಂದ ಕಾಂಡು. ನಾನು ಮುಂಬೈರ vlog ಎಲ್ಲ ಇಟ್ಟರೆ ನಿಂಗೆ ನೋಕೋರು. ನೋಕಿಲ್ಲ ಲಿಂಕ್ ಡಿಸ್ಕ್ರಿಪ್ಷನ್ಲು ಕೊಡುಕುರ, ನಿಂಗೆ ಡಿಸ್ಕ್ರಿಪ್ಷನ್ ಚೆಕ್ ಹಾಕಿ ಆಯ್ತು. ಪಿನ್ನ ಅಂಗನೆ ಮ್ಯಾಂಗ್ಳೂರ್ ಟು ಹೈದರಾಬಾದ್ಗೆ ನಂಗೆ ರೀಚ್ ಆಯ್ತು. ನಾನು vlog ಆಲ್ರೆಡಿ ಇಟ್ಟರೆ ಅದ್ರ ಲಿಂಕು ಡಿಸ್ಕ್ರಿಪ್ಷನ್ಲು ಕೊಡುಕುರ, ನಿಂಗೆ ಡಿಸ್ಕ್ರಿಪ್ಷನ್ ಚೆಕ್ ಹಾಕಿ ಆಯ್ತು. ಪಿನ್ನ ನಂಗೆ ಹೈದರಾಬಾದ್ಲು ಓಡೆಲ್ಲ ಚುತ್ತಿರ್ಚಂತ ಇನ್ಶಾಲ್ಲ ಆಯತ್ರ ಬೇಗ ನಾನು vlog ಅಪ್ಲೋಡ್ ಹಾಕ್ರೆ. ಅಂಗನೆ ಮೇ ಮುಂಬೈರ್ದು ಬಾಕಿ ಉಂಡು, ಇನ್ಶಾಲ್ಲ ಅದು ನಾನು ಆಯತ್ರ ಬೇಗ ಅಪ್ಲೋಡ್ ಹಾಕೋಕೆ ಟ್ರೈ ಹಾಕ್ರೆ.
ಪಿನ್ನೆ ನಂಡ ನಿಂಗ ಚಾನಲ್ಗೆ ಎಪ್ಪೊಂದು ಸಪೋರ್ಟ್ ಆಕಿಯೊಂತಿಕ್ಕೋನು. ನಿಂಗ ನಂಡ ಚಾನಲ್ ಸಬ್ಸ್ಕ್ರೈಬ್ ಆಕಂತ ನೋಕಿಯೊಂತಿಂಜ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಆವರು. ಪಿನ್ನೆ ಮುಟ್ಟತ್ಲಿಂದ ಬೆಲ್ ಐಕನು ಹಿಟ್ ಹಾಕೋರು. ಇದು ನಂಗ ಒನ್ ನೈಟ್ ಸ್ಟೇ ಆಯ್ತಿನ್ನು ಅಲಂ ಫಾರ್ಮ್ಸ್ಲು. ಪಿನ್ನೆ ಪಿತ್ತಿಯಂಡು ವೆಕೇಟ್ ಆಯ್ತು ನಂಗ MM farmhouse ಪೋಯಿರು. ನಲ್ಲ ಎಕ್ಸ್ಪೀರಿಯನ್ಸ್. ಎಂದ ಚೆಂದೆ ನಂಗ ಇಂಗನೆ ಚುತ್ತ ಪೋಯಪ್ಪಲ್ಲ ಹೋಟೆಲ್ಸ್ಲೆ ಬುಕ್ ಆಕ್ರಲ್ಲೇ, ಈ ಕುತ್ತು ಮಾತ್ರ farmhouse ಬುಕ್ ಹಾಕಿರು. ನಲ್ಲ ಖುಷಿ ಆಯಿರು. ಎಂದ ಚೆಂದೆ ಫ್ಯಾಮಿಲಿ ಒಟ್ಟಿಗೆ ಕೂಡಿತ್ತು ಅವಡ ಸ್ವಿಮ್ಮಿಂಗ್ ಪೂಲ್ ಕಲೀಮ್ ಎಲ್ಲ ಕಲ್ಚಿತಿನ್ನ. ಚೊಮ್ಮೆ ಲೇಟ್ ನೈಟ್ ತೋಲಿನ್ನ. ಎಂದ ಚೆಂದೆ ಆ farmhouse ಖಾಲಿ ನಂಗ ಮೀನ್ನ, ಬೇರೆ ಆರಿಲ್ಲ ಅಂತ. ಈ MM farmhouse ಹಿಂಗೆ ಹತ್ತರಮೆ ಬೆಲ್ಯ farmhouse. ಇದುಲು ಅಂಗನೆ ನಾಲ್ ಬೆಡ್ರೂಮ್ ಉಂಡು, ಹಾಲ್ ಉಂಡು, ಕಿಚನ್ ಉಂಡು. ಪಿನ್ನೆ ಪರ್ತುಲು ಅಂಗನೆ ಹಾಲ್ ಫುಲ್ ಇಂಗನೆ step step bed ಇಟ್ರಾರು. ನಂಗೆ ಬೆಲ್ಯ ಫ್ಯಾಮಿಲಿಗೆಲ್ಲ ಧಾರಾಳ ಮೆಯ್ಯವರು. ನಂಗೆ ಇಂಗನೆ ಪೋಯಪ್ಪ. ನಿಂಗೆ ಇಂಗನೆ ಕಾಂಟ್ಯಾಕ್ಟ್ ನಂಬರ್ ಬೇಣ ನಾ ಡಿಸ್ಕ್ರಿಪ್ಷನ್ಲು ಕೊಡುಕುರ, ನಿಂಗ ಡಿಸ್ಕ್ರಿಪ್ಷನ್ ಚೆಕ್ ಹಾಕಿ ಆಯ್ತು. ಇದು MM farmhouse. ಇದು ಶಂಷಾಬಾದ್ಲುಲ್ಲೋ, ಹೈದರಾಬಾದ್. ಇದು ಆನೆ ನಂಗೆ ಪೋಂಬ ಫಸ್ಟ್ ಕಿಟ್ರ farmhouse ಇದೆ, MM farmhouse. ನಂಗೆ ಇಂಗನೆ ಪಿನ್ನೆ ಕಿಟ್ರದು ನಂಗೆ ಅಲಂ farmhouse. ಊಡೆ ನಂಗೆ ಜಂಡು ನೈಟ್ ಸ್ಟೇ ಐತಿನ್ನ. ಇದುಲು ಅಂಗನೆ ಸ್ವಿಮ್ಮಿಂಗ್ ಪೂಲ್ ಉಂಡು, ಕಲ್ಕಿರೋದುಂಡು. ನಂಗೆ ಇಂಗನೆ ಪರ್ತ್ ಟೈಮ್ ಸ್ಪೆಂಡ್ ಹಾಕೋಗೆಲ್ಲ ಫೆಸಿಲಿಟಿ ಉಂಡು. ಸ್ವಿಮ್ಮಿಂಗ್ ಪೂಲ್ ಅಂಗನೆ ಮಕ್ಕಳ್ದು ಬೇರೆ, ಬೆಲ್ಯಂಗಲ್ದು ಬೇರೆ. <clears throat> ಇದು ನೋಕೋರು ಫಸ್ಟ್ ಬೆಡ್ರೂಮು. ನಂಗಿದು ಬೆಲ್ಯದು ಹಾಲ್ ಫುಲ್ಲು ಸಿಂಗಲ್ ಕಾಟ್ ಎಲ್ಲ ಇಟ್ರಾರು. ಇದು ಕಿಚನ್, ಫ್ರಿಡ್ಜ್ ಇಂತು, ಫ್ರೀಸರ್ ಇಂತು. ನಾಲ್ ಬೆಡ್ರೂಮು ಪ್ಲಸ್ ಕಿಚನ್, ಹಾಲ್. ಪಿನ್ನೆ ಹಾಲ್ ಜಂಡು ಸೈಡ್ಗೂ ಹಂಗ ಕಾಟ್ ಎಲ್ಲ ಬೆಚ್ಚಿರಾರು ಸಪ್ರೇಟ್. ಇಂಗನೆ step step ಕಾಟ್ ಬಂಡಲೆ ಅದೆಲ್ಲ ಬೆಚ್ಚಿರಾರು. ಇದು ಫ್ರೀಸರ್. ನಂಗೆ ಇಂಗನೆ ಎಂದು ಬೇಕ್ರಿಂಗ್ ಫ್ರೀಸರು ಉಂಡು, ಫ್ರಿಡ್ಜ್ ಉಂಡು. ಇದು ಇನ್ನೊರು ಬೆಡ್ರೂಮು. ನಲ್ಲ ಖುಷಿಯಾಯಿರು ಟೈಮ್ ಸ್ಪೆಂಡ್ ಹಾಕಿದ್ದು. ಇನ್ಶಾಲ್ಲ ನಂಗೆ ಎವಡೆಗೆಲ್ಲ ಪೊಯಿರಚಂತ ಹೈದರಾಬಾದ್ಗೆ ನಾನು ಆಯತ್ರ ಬೇಗ vlog ಅಪ್ಲೋಡ್ ಹಾಕ್ರೆ. ಪಿನ್ನೆ ನಿಂಗ ನಂಡ ಚಾನಲ್ಗೆ ಎಪ್ಪ ಇಂಗನೆ ಮೇ ಸಪೋರ್ಟ್ ಹಾಕೋನು. ನೋಕೊರು ಜಂಡು ಸೈಡ್ಲು ಮೂನು ಮೂನುರದು ಕಾಟ್ ಇಟ್ರಾರು. ಜಂಡು ಸೈಡ್ಲು ಉಂಡು, ಟೋಟಲ್ 11 ಉಂಡು. ஒரு ಸೈಡ್ ಆರು, ಇನ್ನೊರು ಸೈಡ್ ಆರು. ಇದು ನಂಗೆ ಬೆಲ್ಯ ಫ್ಯಾಮಿಲಿಗೆಲ್ಲ ಮೆಯ್ಯವರು. ನಲ್ಲ ಚಂದ ಮಿಂತು farmhouse. ಪರ್ತಲು ನಂಗೆ ಟೈಮ್ ಸ್ಪೆಂಡ್ ಹಾಕೋಕೆ ಸ್ಪೇಸ್. ಪಿನ್ನೆ ಇನ್ನೊರು ಸೈಡ್ ಸ್ವಿಮ್ಮಿಂಗ್ ಪೂಲು, ನಂಗೆ ಟಿಕ್ಕ ತಂದೂರಿ ಎಂದು ಹಾಕ್ರಂಗೆ ಎಲ್ಲ ಅವಡೆ ಮಿಂತು ಫೆಸಿಲಿಟಿ. ಮಕ್ಕಳ್ದಂಗನೆ ಸ್ವಿಮ್ಮಿಂಗ್ ಪೂಲ್ ಸಪ್ರೇಟ್, ಬೆಲ್ಯಂಗಲ್ದು ಸಪ್ರೇಟ್. ಇದು ಮೂನಮತ್ತದು ಬೆಡ್ರೂಮು. ಒಟ್ಟಿಗೆ ಟೋಟಲ್ ನಾಲ್ ಬೆಡ್ರೂಮು. ಫಸ್ಟ್ ಎಂಟ್ರೆನ್ಸ್ ಜಂಡು ಬೆಡ್ರೂಮ್ ಕಿಟ್ರು, ಪಿನ್ನೆ ಎಂಡಲ್ ಜಂಡು ಬೆಡ್ರೂಮ್ ಕಿಟ್ರು. ಇಂಗೆಲ್ಲ ಕಾಂಟ್ಯಾಕ್ಟ್ ನಂಬರ್ ನಾನು ಡಿಸ್ಕ್ರಿಪ್ಷನ್ಲು ಕೊಡುಕ್ರೆ. ಇನ್ಶಾಲ್ಲ ನಿಂಗೆ ಎಂದು ಪ್ಲ್ಯಾನ್ ಇಂದಿಂಗ ಹೈದರಾಬಾದ್ಗೆ ಪೋಂಡದು ಅಂಗನೆಂದು ನಿಂಗ ಇಂಗನೆ ಕಾಂಟ್ಯಾಕ್ಟ್ ಅವರು. ನಲ್ಲ ಬೆಲ್ಯ ಫ್ಯಾಮಿಲಿಗೆಲ್ಲ ಮೆಯ್ಯವರು ಈ farmhouse.
ಅಲ್ಲಂತೂ ಮೂನು ಸೈಡ್ಲು ಡೋರ್ ಉಂಡು. ಒಂದು ಕ್ವಾರ್ಟರ್ ಸೈಡ್ಲು ಉಂಡು ಡೋರ್. ನಂಗೆ ಇನ್ನ ಪರ್ತ್ರ ವ್ಯೂ ಎಲ್ಲ ಚಂದ ಕಾಂಡು. ಅವಡೆ ಅಂಗನೆ ನಂಗೆ ನೈಟ್ ಔಟ್ ಆಕ ಫೈರ್ ಕ್ಯಾಂಪು, ಟಿಕ್ಕ, ತಂದೂರಿ ಎಂದ್ರ ಬೇನಿಂಗ್ ನಂಗೆ ಪರ್ತಾಕ ಅತ್ತರ ಸ್ಪೇಸು ಉಂಡು, ಕಿಚನು ಉಂಡು. ಇದು ಫುಲ್ಲು ಪರ್ತ್ರ ವ್ಯೂ ನೋಕರು. ಫುಲ್ ಔಟ್ ಸೈಡ್ ಎತ್ತರ ಸ್ಪೇಸ್ ಉಂಡು ಚಂತ. ನಂಗೆ ದೈಕೋಗು ಸೀಟು ಉಂಡು. ಪಿನ್ನ ಫೋಟೋ ಮೆಡ್ಕ ಕಲಿಕ ಎಂದ್ರ ಬೇನಿಂಗ್ ಕಲಿಕ, ಕ್ರಿಕೆಟ್, ವಾಲಿಬಾಲ್, ಥ್ರೋಬಾಲ್, ಪಿನ್ನ ನೈಟ್ ಫೈರ್ ಕ್ಯಾಂಪು ಮಾಕ. ದೈಕೋಗೆಲ್ಲ ನಲ್ಲ ಸೀಟ್ വെച്ചിടാറ്. പിന്നെ നല്ല കൊಸಿಮು ಅವರು ಅಂಚನೆ ಫ್ಯಾಮಿಲಿ ಒಟ್ಟಿಗೆ ಕೂಡಿತ್ತು ನೈಟ್ ಮುಂಡ್ರದು ಕಲಿಕ್ರದೆಲ್ಲ ನೋಕರು. ಮಕ್ಕಳ ಕಲ್ಕಿರ್ದು ಉಂಡು ಅವಡೆ. ಉಂಜಾಲು ಎಲ್ಲ ಉಂಡು. ಮಕ್ಕಳ ಕಲ್ಕಿರ್ದು ಒಂದು ಸಪ್ರೇಟ್. ನಂಗೆ ಇನ್ನೊರು ಸೈಡ್ಲು ಸ್ವಿಮ್ಮಿಂಗ್ ಪೂಲು. ನಂಗನೆ ನಂಗೆ ಸ್ವಿಮ್ಮಿಂಗ್ ಪೂಲ್ ಬೇನೆ ನೈಟ್ ಸ್ವಿಮ್ಮಿಂಗ್ ಪೂಲು ಕಲಿಕ. ನಂಗೆ ಕೂಡ ಸ್ವಿಮ್ಮಿಂಗ್ ಪೂಲೆಲ್ಲ ಕಲ್ಚಿ ತಿನ್ನ, ಟೈಮ್ ಸ್ಪೆಂಡ್ ಹಾಕಿ ತಿನ್ನ. ಪಿನ್ನ farmhouse ಅಂಗನೆ ಚಂದ ಇಂತು. ಈ farmhouse ನಂಗೆ ಜಂಡು ನೈಟ್ ಇನ್ನ. ಇದು ನೋಕರು ಮಕ್ಕಳ ಕಲ್ಕಿರೋದು. ಮಕ್ಕಗೂ ನಲ್ಲ ಟೈಮ್ ಸ್ಪೆಂಡ್ ಅವರು ಕಲಿಕ. ಇಂಗನೆ ಮಕ್ಕಳ ಕಲ್ಕಿರೋದು ಉಂಡು. ನಂಗೆ ಇಂಗನೆ ಬ್ಯಾಟ್ ಬಾಲ್ ಎಲ್ಲ ಕೋಂತು ಕಲಿಕ. ನಂಗೆ ಬ್ಯಾಟ್ ಬಾಲ್ ಪಿನ್ನ ಥ್ರೋ ಬಾಲ್, ವಾಲಿಬಾಲ್ ಎಲ್ಲ ಕೋಂತು ಕಲ್ಚಿರು ನಲ್ಲ. ಇಪ್ಪ ನೋಕರು ಇದು ಸ್ವಿಮ್ಮಿಂಗ್ ಪೂಲು. ಈ ಫಸ್ಟ್ಲುಳ್ಳದು ಮಕ್ಕಳ್ದು, ಜೆಂಡ ಮತ್ತು ಬೆಲ್ಯಂಗಲ್ದು. ಮಕ್ಕಳ ಕಲಿವಾಟ ಮಕ್ಕಳ ಸಪ್ರೇಟ್ ನಂಗೆ ಸ್ವಿಮ್ಮಿಂಗ್ ಪೂಲ್ ಗಿಡ ಬೆಲ್ಯಂಗಲ್ದಂಗನೆ ಸಪ್ರೇಟ್ ಪರ್ತ ದೈಕೋಗೆಲ್ಲ ಸ್ಪೇಸ್ ಉಂಡು. ನಂಗೆ ಇಂಗನೆ ಎಂಡಲು ಕಾರ್ನರ್ಲು ಅದು ಔತ್ರ ಡೋರ್ ಮುಂಡು. ನಂಗೆ ಡೋರ್ ರೌಡೆ ಮೆದೆಚೆತೆ ಮಕ್ಕಳ ನೋಕೋಗ ಅವರು ಕಲಿಪಾಟ್ರದು ನಲ್ಲ ಚಂದ ಚೆಲೋ ಹಾಕಿರಾರು. ಇದ್ರಗನೆ ಮೇಲು ಮುಂಡು ಹಾಲೆಲ್ಲ. ಇನ್ಶಾಲ್ಲ ನಿಂಕ್ ರೆಸಿಪೀಸ್ ಬೇನಿಂಗ್ ನಕ್ ಕಮೆಂಟ್ಸ್ ಹಾಕೋರು. ಇನ್ಶಾಲ್ಲ ನಾನು ಇನ್ನು ಟ್ರೈ ಹಾಕ್ರೆ ಅಪ್ಲೋಡ್ ಹಾಕೋಗು. ಪಿನ್ನೆ ನಂಡ ನಿಂಗ ವ್ಲಾಗ್ಸ್ ಎಲ್ಲ ನೋಕಿಲ್ಲೆಂಗ್, ರೆಸಿಪೀಸ್ ಎಲ್ಲ ನೋಕಿಲ್ಲೆಂಗ್ ಪ್ಲೀಸ್ ನಂಡ ಚಾನಲ್ ನೋಕೋರು. ನೋಕಿತ್ತು ನಕ್ ಲೈಕ್, ಶೇರ್, ಕಮೆಂಟ್ಸ್ ಎಲ್ಲ ಹಾಕೋರು. ಪಿನ್ನೆ ಅಂಗನೆಮೆ ನಂಡ ಚಾನಲ್ಗೆ ನಿಂಗ ಸಪೋರ್ಟ್ ಹಾಕೋರು. ನಿಂಗೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ನಂಡ ಚಾನಲ್ ಶೇರ್ ಹಾಕಿತ್ತು ಚೊಲೋರು. ಚಾನಲ್ ಸಬ್ಸ್ಕ್ರೈಬ್ ಆವೋಗು. ಪಿನ್ನೆ ಮುಟ್ಟತ್ಲಿಂದ ಬೆಲ್ ಐಕನು ಹಿಟ್ ಹಾಕೋಗು. ಅಪ್ಪ ನಾನಿಟ್ಟ ವೀಡಿಯೋ ನಿಂಗೆ ನೋಟಿಫಿಕೇಶನ್ ಆಯ್ತು ಬಂಡು. ನೊಕ್ಕರುಡೆ ಗ್ರಿಲ್ ಇರ್ದು, ತಂದೂರಿ ಇರ್ದು ಎಲ್ಲ ಉಂಡು ಫೆಸಿಲಿಟಿ. ನಂಗೆ ಕೂಡ ಔತುಲೆ ಹಾಕ. ನಂಗೆ ಇಂಗನೆ ಗ್ರಿಲ್ ಜಾವುಗು ತಂದೂರಿ ಎಂದು ಹಾಕ್ರೆಂಗ್ ನಂಗೆ ಇಂಗನೆ ಕೋಂತು ಸಾಮಾನೆಲ್ಲ ನಂಗೆ ಹಾಕೋಗವರು. ಇದಿಪ್ಪ ಪರ್ತಲು ಮೇಲು ಪೋಂಡದು. ಊಡ ಖಾಲಿ ಹಾலும் ಬಾತ್ರೂಮುಲ್ಲ. ನಂಗೆ ಮೇಲೆಂದು ಕಲಿಕ್ರೆಂಗಲ್ಲ ಅವಡ ಮೇಲ್ ನಂಗೆ ಮೇಲ್ಗೆಂದು ಪೊಯ್ತಿಲ್ಲ. ಎಂದ ಚೆಂದ ನಂಗೆ ಕೀಲೆ ಟೈಮ್ ಸ್ಪೆಂಡ್ ಹಾಕಿರ ನಂಗೆ ಮೇಲೆಂದು ಅಗತ್ಯ ಬಂತಿಲ್ಲ ಪೋಗು. ನಂಗೆ ಕೀಲೆ ಸ್ವಿಮ್ಮಿಂಗ್ ಪೂಲು, ಪರ್ತಲ್ ಗಾರ್ಡನ್ಲು ಮಕ್ಕಳ ಕಲ್ಕಿರೋದು ಅವಡೆ ಮೆದೆಚ್ಚಿತ್ತು ನಂಗೆ ಟೈಮ್ ಸ್ಪೆಂಡ್ ಹಾಕಿಂಗ್ ಇನ್ನು. ನಂಗೆ ಏನ ಮೇಲ್ ಪೋಯಿ ನಂಗೆ ವ್ಯೂ ಎಲ್ಲ ಕಾಂಡು ಕೀಳದು ಚಂದಿಂತು. ಬೆಲ್ಲೆ farmhouse ಐತೆ, ನಾಲ್ ಬೆಡ್ರೂಮ್ farmhouse, MM farm house ಅಂತ. ಪಿನ್ನೊರು farmhouse ಪೇರು ಅಲಂ ಫಾರ್ಮ್, അതും ನಾಲ್ ಬೆಡ್ರೂಮೆ. ನಂಗೆ ಹಿಂಗೆ ನಂಗೆ ಸಪ್ರೇಟ್ ತಂಡಾರು. ಇನ್ಶಾಲ್ಲ ಅಂಗಲ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಕೊಡ್ಕುರೆ. ನಿಂಗೆ ಬೇನಿಂಗ್ ನಿಂಗೆ ಡಿಸ್ಕ್ರಿಪ್ಷನ್ ಚೆಕ್ ಹಾಕೋರು ನೋಕೋರು. ಇದು ನಾ ಮೇಲ್ ನಿಂಡಿತ್ತು ವೀಡಿಯೋ ಹಾಕಿರೆ. ಸ್ವಿಮ್ಮಿಂಗ್ ಪೂಲ್ ಅದೆಲ್ಲ ವೀಡಿಯೋ ಚಂದ ಕಾಂಡು. ಇದಿಪ್ಪ ಉಲ್ಗತ್ತದು ಹಾಲ್ ಅದು ಫುಲ್ಲು. ಊಡಮ್ ನೋಕೋರು ஒரு ರೂಮ್ ಉಂಡು. ಎಂದುಮ್ ಇಲ್ಲ, ಇದು ಖಾಲಿ ಪ್ಲೈನ್ ಉಳ್ಳು ರೂಮು. ಕಲಿಕಗ್ ಬೇನಿಂಗ್ ಸ್ಪೇಸ್ ಉಂಡು ಫುಲ್ಲು. ನಂಗೆ ಏನ ಪಾರ್ಟಿ ಎಲ್ಲ ಹಾಕ್ರೆಂಗ್. ನಂಗೆ ಊಡ ಬಂತು ಫ್ರೆಶ್ ಆಯ್ತು. ಅದ್ರಲ್ಲಿ ಪಿನ್ನೆ ಉಚ್ಚಲ್ ಪಿನ್ನೆ ಹೈದರಾಬಾದ್ ಚುತ್ತೋ ಪೋಯಿರೋ. ಇನ್ಶಾಲ್ಲ ನಂಗೆ ಎವಡಕ್ಕೆ ಚುತ್ತೋ ಪೋಯಿರೋ ಅಂತ ನಾನು ನೆಕ್ಸ್ಟ್ ವೀಡಿಯೋಲು ಇಲ್ಲ ವ್ಲಾಗ್ಲು ಅಪ್ಲೋಡ್ ಹಾಕ್ರೆ. ನಿಂಗೆ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಹಾಕಿತ್ತು ಮುಟ್ಟತ್ಲಿಂದ ಬೆಲ್ ಐಕನು ಹಿಟ್ ಹಾಕೋರು. ಇದು ನಾನು ಇಪ್ಪ ಇದಾಯಿಲ್ ಪಿನ್ನೆ ನೈಟ್ ವ್ಯೂ ಕಾಟ್ರೆ. ನೈಟ್ ವ್ಯೂ ಹಂಗೆ ಲೈಟಿಂಗ್ ಎಲ್ಲ ಇಟ್ಟತ್ತು ಚಂದ ಕಾಂಡು. ಇದು ಫುಲ್ಲು ಪೋಲ್ಮಾನ್ ಹಾಕಿರೋ. ಅದ್ಲ ಪಿನ್ನೆ ನಾನು ನೈಟ್ ವೀಡಿಯೋ ಹಾಕಿರೆ. ನೈಟು ಹಂಗನೆ ಲೈಟಿಂಗ್ ಎಲ್ಲ ಇಟ್ಟದು ಚೊಮ್ಮ ಚಂದ ಕಾಂಡು ಈ farmhouse. ಇನ್ಶಾಲ್ಲ ನಿಂಗೆ ನೋಕೋರು, ನೋಕಿ ಕಮೆಂಟ್ಸ್ ಹಾಕಿ ಹೆಂಗಾಯ್ತು. ಇದು ಪರ್ತಲೋರ್ ಬೈಕ್ ಇಂತ. ನಂಗೆ ಈಗ ಕಿಚನ್ ಲೆಫ್ಟ್ ಸೈಡ್ಲು ಪೋಂಬ ಅವಡ ಮೊರು ಡೋರ್ ಉಂಡು. ಅವಡ ಹಂಗನೆ ನಂಗೆ ಇದು ಮೇಲು ಪೋಗು ಸ್ಟೇರ್ ಕೇಸ್ ಅದು ಪರ್ತಲು ಪೋಗು ಅವರು. ಉಡ ಎಲ್ಲ ಸೈಡು ಡೋರ್ ಬೆಚ್ಚಿರಾರು. ಹಿಂಗೆ ನಂಗೆ ಪರ್ತಲು ಪೋಗು. ಇದು ನೋಕೋರು ಇಪ್ಪ ನೈಟ್ ವ್ಯೂ ಇಟ್ಟು. ನೈಟ್ ನೋಕೋರು ಫುಲ್ಲು ಲೈಟಿಂಗ್ ಎಲ್ಲ ಇಟ್ಟತ್ತು ಚಂದ ಕಾಂಡು. ಪಿನ್ನ ಹಿಂಗೆ ಲೈಟಿಂಗ್ ಎಲ್ಲ ಇಟ್ಟು ಜಾವ್ಗೆ ಚಂದ ಕಾಂಡು. ಎಂದ ಚೆಂದ ನಂಗೆ ಪೋಲ್ ಮನ ಲೈಟಿಂಗ್ ಇಟ್ಟೆಂಗು ನಂಗೆ ಕಾಂಡಿಲ್ಲ. ನೈಟ್ ಇಟ್ಟೆಂಗ್ ನಲ್ಲ ವ್ಯೂ ಎಲ್ಲ ಕಾಂಡು ನೋಕೋರು. ಇನ್ಶಾಲ್ಲ ನಂಡ ನಿಂಕ್ ಈ farmhouse vlog ಇಷ್ಟ ಹೆಂಗೆ ಲೈಕ್ ಎಲ್ಲ ಹಾಕೋರು. ಪಿನ್ನೆ ಅಂಗನೆಮೆ ನಿಂಗೆ ನನ್ನ ಚಾನಲ್ಗೆ ಎಪ್ಪೊಂದು ಸಪೋರ್ಟ್ ಹಾಕೋನು. ನಾನು ಬಾಂಬೆರದು vlog ಬಾಕಿ ಉಂಡು, ಇನ್ಶಾಲ್ಲ ಅದು ಅಪ್ಲೋಡ್ ಹಾಕ್ರೆ. ಪಿನ್ನೆ ಹೈದರಾಬಾದ್ರದ್ದು ಬಾಕಿ ಉಂಡು, ಇನ್ಶಾಲ್ಲ ಹೈದರಾಬಾದ್ರದ್ದು ಆಯತ್ರ ಬೇಗ ಅಪ್ಲೋಡ್ ಹಾಕ್ರೆ. ನಂಡು ನಿಂಗ ಎಲ್ಲೊಂಡ ಮೋಂಡ ಸುನ್ನತ್ ಮಂಗಿಲ್ತ vlog ನೋಕಿಲ್ಲ, ಲಿಂಕ್ ನಾ ಡಿಸ್ಕ್ರಿಪ್ಷನ್ಲು ಕೊಡುಕ್ರೆ. ನಿಂಗೆ ಡಿಸ್ಕ್ರಿಪ್ಷನ್ ಚೆಕ್ ಹಾಕೋರು, ಆ vlog ನೋಕೋರು. ನೋಕಿತ್ತು ಲೈಕ್ ಎಲ್ಲ ಹಾಕಿ ಹೆಂಗಾಯ್ತು. ಮ್ಯಾಂಗ್ಳೂರ್ ಟು ಮುಂಬೈ, ಮುಂಬೈಲ್ ನಾ ಎವಡ ಪೋಯಿರ ಚೆಂತ್, ಪಿನ್ನೆ ಮ್ಯಾಂಗ್ಳೂರ್ ಟು ಹೈದರಾಬಾದ್ ಅದ್ರ vlog ಎಲ್ಲ ಇಟ್ರೆ. ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ಲು ಕೊಡುಕ್ರೆ, ನಿಂಗೆ ಡಿಸ್ಕ್ರಿಪ್ಷನ್ ಚೆಕ್ ಹಾಕಿ ಹೆಂಗಾಯ್ತು. ಪಿನ್ನೆ ಅಂಗನೆ farmhouse ನಂಬரும் ಡಿಸ್ಕ್ರಿಪ್ಷನ್ಲು ಕೊಡುಕ್ರೆ. ನಿಂಗೆ ಬೇನಿಂಗ್ ನಿಂಗೆ ಡಿಸ್ಕ್ರಿಪ್ಷನ್ ಚೆಕ್ ಹಾಕೋರು. ಇನ್ಶಾಲ್ಲ ನನ್ನ ಚಾನಲ್ಗೆ ಎಪ್ಪ ಹಿಂಗನೆಮೇ ಸಪೋರ್ಟ್ ಹಾಕೋರು. ಇದರ ನೆಕ್ಸ್ಟ್ ವೀಡಿಯೋ ಇಟ್ರೆ. Thank you.